Hello and welcome to Prem's Classes. ನಾನು ನಿಮ್ಮ ಪ್ರೇಮ್. ಡಿಯರ್ ಸ್ಟೂಡೆಂಟ್ಸ್, ಈಗ ಆಲ್ರೆಡಿ ನೀವು ತಮ್ಲೈನನ್ನ ನೋಡಿದ್ದೀರಾ. ಕೇವಲ 49 ರೂಪಾಯಿಗೆ KPSCಯ ಕೋರ್ಸಸ್ ಅನ್ನ ನಾವು ಕೊಡ್ತಾ ಇರ್ತಕ್ಕಂಥದ್ದು. ಅಂಡ್ ಒಂದಷ್ಟು ವಿದ್ಯಾರ್ಥಿಗಳು ಅನ್ಕೋಬಹುದು, ಕಡಿಮೆ ಕೊಡ್ತಾ ಇದ್ದಾರೆ, ಹೆಂಗಿರುತ್ತೋ ಹೆಂಗಿರಲ್ವೋ. ನನಗೆ ತುಂಬಾ ಜನ ಕಾಲ್ ಮಾಡಿ ಆಮೇಲೆ ಹೇಳಿದ್ದಾರೆ, ಸರ್ ನಾವು ಇದೇ ರೀತಿ ಡೌಟ್ ಪಟ್ಟು ತಗೊಳ್ಳಿ, ಆಮೇಲೆ ತೆಗೆದು ನೋಡಿದ್ವಿ, ತುಂಬಾ ವರ್ತ್ ಇದೆ ಸರ್, ಮಿನಿಮಮ್ 5000 ಇಡ್ಬೇಕು ನೀವು ಅಂತ ತುಂಬಾ ವಿದ್ಯಾರ್ಥಿಗಳು ಹೇಳಿದ್ದಾರೆ. ಯಾಕೆ ಸರ್ ನೀವು ಇಷ್ಟು ಕಡಿಮೆ ಕೊಡ್ತಾ ಇದ್ದೀರಾ? ಕ್ವಾಲಿಟಿ ಇಲ್ಲ ಅಂದ್ರೆ ಓಕೆ, ಇಷ್ಟೆಲ್ಲ ಕ್ವಾಲಿಟಿ ಇದ್ದು ಯಾಕೆ ಇಷ್ಟು ಕಡಿಮೆ ಕೊಡ್ತಾ ಇದ್ದೀರಾ ಸರ್ ಅಂತ ಏನಾದ್ರು ಕೇಳಿದ್ರೆ ಸಿಂಪಲ್ ರೀ. ತುಂಬಾ ಲೈಫ್ ಬಗ್ಗೆ, ಜೀವನದ ಸ್ವಾರಸ್ಯದ ಬಗ್ಗೆ ತಿಳ್ಕೊಂಡಿರ್ತಕ್ಕಂಥವ್ರು ಒಂದು ಮಾತು ಹೇಳಿದ್ದಾರೆ. ಏನಂದ್ರೆ, ಕಡಲೆ ಬೀಜ ತಾವು ನೋಡಿರ್ತೀರ. ಕಡಲೆ ಬೀಜದಲ್ಲಿ ಎರಡು ಬೀಜ ದೇವ್ರು ಯಾಕೆ ಕೊಟ್ಟಿರ್ತಾನೆ ಹೇಳಿ? ಒಂದನ್ನ ನಾವು ತಿನ್ಲಿಕ್ಕೆ, ಇನ್ನೊಂದನ್ನ ಬೇರೆಯವ್ರಿಗೆ ಕೊಡ್ಲಿಕ್ಕೆ. ಈ ಒಂದು ಕತೆ ನಾನು ಯಾರೋ ಒಬ್ರು ಹೇಳ್ದ ಕೇಳಿಸ್ಕೊಂಡಾಗ ತುಂಬಾ ನನ್ನ ಮನಸ್ಸಿಗೆ ನಾಟ್ತು. ಅದರಿಂದ ಪ್ರತಿ ಬಾರಿಯೂ ಕೂಡ ನಾನು ಆಲ್ರೆಡಿ ಸ್ಟಾಪ್ ಮಾಡಿದ್ದೆ. ನಮ್ಮ ಟೀಮ್ ಅವ್ರು ಹೇಳಿದ್ರು, ಸರ್ ಜಾಸ್ತಿ ಕೊಡಬೇಡಿ ಬಿಡಿ ಸರ್ ಅಂತ ಹೇಳಿ. ಪ್ರತಿ ಬಾರಿ ನಾನು ಕೊಡ್ಬೇಕಾದ್ರೂ ಕೂಡ ಬಿಡಿ ಕೊಡೋಣ, ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗಲಿ, ಅದರಲ್ಲೂ ಕೂಡ ಗ್ರಾಮೀಣ ಭಾಗದ ಬಡವ್ರಿಗೆ ಹೆಲ್ಪ್ ಆಗಲಿ ಅಂತೇಳಿ ಕೊಡ್ತಿರ್ತಕ್ಕಂಥದ್ದು. ಅದರಲ್ಲಿ ಎರಡು ಡೌಟೇ ಬೇಡ. ಆಮೇಲೆ ಕ್ವಾಲಿಟಿ ಇಲ್ಲ ಅನ್ಕೋಬೇಡಿ, ಹೋಗಿ ಕ್ಲಾಸಸ್ಸನ್ನು ನೋಡ್ಕೊಂಬನ್ನಿ. ಅಥವಾ ಡೆಮೋ ಕ್ಲಾಸಸ್ ನಾವು ಇರುತ್ತೆ, ಲಿಂಕನ್ನು ನಾನು ಕೆಳಗಡೆ ಕೊಟ್ಟಿರ್ತೀನಿ ಎಲ್ಲ ಕ್ಲಾಸಸ್ದು. ಡೆಮೋ ಕ್ಲಾಸಸ್ ನೋಡಿ ಜಾಯ್ನ್ ಆಗಿ. 49 ರೂಪಾಯಿ ಅಂತ ಸುಮ್ಮನೆ ಬರ್ಲಿಕ್ಕೆ ಹೋಗಬೇಡಿ. ಅಂಡ್ ಅಷ್ಟು ಸುಮಾರು 9,999 ರೂಪಾಯಿ ಇಟ್ಟಿದ್ವಿ ಕೋರ್ಸು. ಆಗ ನಂತರ 4,555ಕ್ಕೆ ಬಂತು. ಕಡಿಮೆ ಮಾಡೋಣ ಅಂತೇಳಿ ಸ್ಟೂಡೆಂಟ್ಸ್ ರಿಕ್ವೆಸ್ಟ್ ಮಾಡಿಕೊಂಡ್ರು. ಸುಮಾರು 1,072 ಜನ ಅಡ್ಮಿಷನ್ ಆದರು. ಆ ನಂತರ ಏನು ಮಾಡಿದ್ವಿ, ಹಂಗೆ ಹೋಗ್ತಾ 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 2,000 ಆದರು, 3,000 ಆದರು, 4,000 ಆದರು. ಮತ್ತೆ ಇನ್ನೊಂದಷ್ಟು ಕಡಿಮೆ ಮಾಡೋಣ ವಿದ್ಯಾರ್ಥಿಗಳಿಗೆ. ಯಾಕಂದ್ರೆ ಹೇಳಿದ್ನಲ್ವಾ, ಸೇಮ್ ಸೇಮ್ ಲಾಜಿಕ್, ಎರಡು ಕಡಲೆ ಬೀಜ ಕೊಡ್ತಾನೆ, ಒಬ್ಬ ನಾನು ತಿನ್ನೋದು, ಇನ್ನೊಂದು ಬೇರೆಯವ್ರಿಗೆ ಕೊಡ್ಲಿಕ್ಕೆ. ಸೊ ನಾವು ಏನೀಗ ಅದಕ್ಕೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ವಿ, ಆ ಅಮೌಂಟ್ ಅದು ನಮಗೆ ಬಂದಿದೆ. ಯಾಕಂದ್ರೆ ಸಾವಿರಾರು ವಿದ್ಯಾರ್ಥಿಗಳು ಜಾಯ್ನ್ ಆದಾಗ ಬಂದೇ ಬರುತ್ತೆ. ಸೊ ಇದಕ್ಕೋಸ್ಕರ ತಮ್ಮಿಕೊಳ್ಳೋಣ ಅಂತೇಳಿ ಆಮೇಲೆ ಕೊಡ್ತಾ ಬಂದ್ವಿ. ಆಮೇಲೆ 499 ಮಾಡಿದ್ವಿ, 699, 799 ರೂಪಾಯಿ ಒಂದೊಂದು ಕೋರ್ಸನ್ನು ಕೊಡ್ಲಿಕ್ಕೆ ಶುರು ಮಾಡಿದ್ವಿ. ಸುಮಾರು ಅಟ್ ಪ್ರೆಸೆಂಟ್ ಇಲ್ಲಿವರೆಗೆ 5,940 ಪ್ಲಸ್ ಅಟ್ ಪ್ರೆಸೆಂಟ್ ಈ ವಿಡಿಯೋ ಶೂಟ್ ಮಾಡೋಷ್ಟೊತ್ತಿಗೆ 5,940 ಜನ ಸ್ಟೂಡೆಂಟ್ ನಮ್ಮ ಕ್ಲಾಸಸ್ಗೆ ಎನ್ರೋಲ್ ಆಗಿರ್ತಕ್ಕಂಥದ್ದು. ಮತ್ತೆ ಕ್ಲಾಸಸ್ಸನ್ನು ಕೇಳಿ ಕೇಳಿ ನೋಡಿ ಜಾಯ್ನ್ ಆಗಿ. ಕೇವಲ 3 ಡೇಸ್ ಅಷ್ಟೇ ಈ ಆಫರ್ ಇರ್ತಕ್ಕಂಥದ್ದು, 49 ರೂಪಾಯಿ ಕೋರ್ಸು. ಹೇಗೆ ಜಾಯ್ನ್ ಆಗಬೇಕು, ಎಷ್ಟೆಷ್ಟು ಚಾರ್ಜಸ್ ಇರುತ್ತೆ ಎಲ್ಲವನ್ನು ಕೂಡ ಕೊನೆಯವರೆಗೂ ನೋಡಿದ ನಂತರ ಜಾಯ್ನ್ ಆಗಲಿಕ್ಕೆ ಬನ್ನಿ. ಸುಮ್ಮನೆ ಏನೋ ಹೇಳಿದ್ರು ಒಂದು ಸೆಕೆಂಡ್ ಕ್ಲಿಕ್ ಮಾಡದೆ ನೋಡಿದೆ ಅನ್ನೋದು ಬೇಡ. ಅಂಡ್ ಇನ್ನೊಂದು ಉದ್ದೇಶ ಏನು ಅಂದ್ರೆ, ಇದು ಕೇವಲ 3 ಡೇಸ್. 15ನೇ ತಾರೀಕು ಶಿವರಾತ್ರಿ ಹಬ್ಬದ ಶುಭಾಶಯಗಳು ಫಸ್ಟ್ ಆಫ್ ಆಲ್ ತಮಗೆ. 15ನೇ ತಾರೀಕು, 16ನೇ ತಾರೀಕು, 17ನೇ ತಾರೀಕು, ಈ ಮೂರೇ ದಿನ, 15, 16, 17 ಫೆಬ್ರವರಿ ಶಿವರಾತ್ರಿಯ ಪ್ರಯುಕ್ತ 3 ದಿನ. ಅಂಡ್ ಇನ್ನೊಂದು ವಿಚಾರ ಏನು ಹೇಳ್ಬೇಕಂದ್ರೆ, ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ನಾನು ತಾಂಡಿದ್ದೀನಿ ಸಾಕು, ಬೇರೆಯವ್ರಿಗೆ ಬೇಡ, ಆ ಒಂದು ಸ್ವಾರ್ಥ ಬೇಡ. ನಾವೇ ಕೊಡ್ತಾ ಇದ್ದೀವಿ ಫ್ರೀಯಾಗಿ, ತಾವ್ಯಾಕೆ ಹಿಂಜರಿತೀರಾ? ಎಲ್ಲರೂ ಕೂಡ ತಮ್ಮ ಸ್ಟೇಟಸ್ ಹಾಕೊಂಡು ಅಥವಾ ಎಲ್ಲೇ ತಮಗೆ ಪರಿಚಯ ಇರೋರಿಗೆ ಶೇರ್ ಮಾಡಿ ಎಲ್ರಿಗೂ ಕೂಡ ಈ ಕೋರ್ಸನ್ನ ಸಿಗ್ಲಿಕ್ಕೆ ಅವಕಾಶ ಮಾಡಿಕೊಡಿ. ಯಾಕೆಂದ್ರೆ ಇದರಲ್ಲಿ ಎರಡು ಉದ್ದೇಶ. ಒಂದು, ಇಷ್ಟು ಕಡಿಮೆ 49 ರೂಪಾಯಿ 50 ರೂಪಾಯಿಗೆ ಒಂದು ಬರಲ್ಲ, ಇಷ್ಟು ಕಡಿಮೆಗೆ ಕ್ವಾಲಿಟಿ ಕ್ಲಾಸಸ್, ಇನ್ಕ್ಲೂಡಿಂಗ್ ಡೆಲ್ಲಿಯಲ್ಲಿ ಇದ್ದಾರೆ ನಮ್ಮ ಸ್ಟೂಡೆಂಟ್ಸ್. ಯಾವುದೇ ಆನ್ಲೈನ್ ಕ್ಲಾಸ್ ಆಗಿರ್ಬೋದು, ಆಫ್ಲೈನ್ ಆಗಿರ್ಬೋದು, ಕೋಚಿಂಗ್ ನಿಮ್ಗೆ ಅರ್ಥ ಆಗಿಲ್ಲ ಅಂದ್ರೆ ಮಾತ್ರ ನಮ್ಮ ಹತ್ರ ಬನ್ನಿ. ಸೊ ನೆಕ್ಸ್ಟು ನೋಡಿ, ಎಕನಾಮಿ 40 ರೂಪಾಯಿ ನಮ್ಮ ಪ್ರೈಸ್ ಅಷ್ಟೇ, ಈ 49 ರೂಪಾಯಿ ನಮ್ಮ ಪ್ರೈಸ್ ಅಷ್ಟೇ. 40 ರೂಪಾಯಿ ಆಪ್ ಏನು ನಮ್ಮ ಕಂಪ್ನಿ ಇದೆಯಲ್ಲ ಅವ್ರಿಗೆ 1 ಇಯರ್ಗೆ ಆಪ್ ಮೇಂಟೆನೆನ್ಸ್ ಚಾರ್ಜಸ್, ಯಾಕಂದರೆ ತಮಗೆ 1 ಇಯರ್ವರೆಗೂ ಇರುತ್ತೆ ಕೋರ್ಸ್ ವ್ಯಾಲಿಡಿಟಿ, ಅಲ್ಲಿವರೆಗೂ ನೋಡ್ಬೋದು. ಸೊ ವರ್ಷಕ್ಕೆ 49 ರೂಪಾಯಿ ಆಪ್ ಮೇಂಟೆನೆನ್ಸ್ ಚಾರ್ಜಸ್, ನಮ್ಮದು 40, ಟೋಟಲ್ 89 ರೂಪಾಯಿ ಎಕನಾಮಿ. ಎನ್ವೈರನ್ಮೆಂಟು 520 ರೂಪಾಯಿ ತೋರಿಸ್ತಾ ಇರುತ್ತೆ. ಅದನ್ನು ಕ್ಲಿಕ್ ಮಾಡಿ ಸ್ವಲ್ಪ ಕೆಳಗಡೆ ಬಂದರೆ ನಾವೊಂದು ಕೂಪನನ್ನು ಕೊಟ್ಟಿರ್ತೀವಿ, ಸುಮಾರು 499, 439 ರೂಪಾಯಿ ಕೂಪನ್ ಇರುತ್ತೆ, ಅದನ್ನು ಅಪ್ಲೈ ಮಾಡಿ. ಇನ್ನು ಮಿಕ್ಕಿರ್ತಕ್ಕಂಥದ್ದು 40 ರೂಪಾಯಿ ನಮ್ಮ ಚಾರ್ಜು, 49 ರೂಪಾಯಿ ಕೋರ್ಸ್ ಮೇಂಟೆನೆನ್ಸು ಆಪ್ ಅವ್ರಿಗೆ, ಆನ್ಲೈನ್ ಇಂಟರ್ನೆಟ್ ಅವು ಇವು ಸೇರಿ ಅದೊಂದು 41 ರೂಪಾಯಿ, ಟೋಟಲ್ 89 ರೂಪಾಯಿ ಅಷ್ಟೇ. ನಮ್ಮ ಫೀಸ್ 40 ಅಷ್ಟೇ. Environment. Constitution, real constitution explain ಮಾಡಿರೋದು ನೀವು ಯಾವುದೇ ಕೋಚಿಂಗ್ ಸೆಂಟರ್ಗೆ ಹೋಗಿ ಅದಕ್ಕಿಂತ ಯಾವುದರಲ್ಲೂ ಕೂಡ ಕಡಿಮೆ ಇಲ್ಲ. ಸೊ ಅದು ಕೂಡ ನಾವು ಇದಕ್ಕೆ ಏನು ಮಾಡಿದ್ದೀವಿ ಅಂದರೆ 50 ರೂಪಾಯಿ ಇಟ್ಟಿದ್ದೀವಿ. ಯಾಕಂದರೆ ತುಂಬ ಕ್ಲಾಸಸ್, ತುಂಬ ಕ್ವಾಲಿಟಿ ಕ್ಲಾಸಸ್ಸು ಹೆವಿ ಇದೆ. 1 ಅವರ್ ನಾವು ಕ್ಲಾಸ್ ಮಾಡಲಿಕ್ಕೆ ಸ್ಟುಡಿಯೋ ರೆಂಟು, ಫ್ಯಾಕಲ್ಟಿ ಅದು ಇದು 6-7 ಸಾವಿರ ರೂಪಾಯಿ ಖರ್ಚು ಬರ್ತದೆ, ಓಕೆನಾ. ಅದರಲ್ಲಿ ಬರೀ ಸ್ಟುಡಿಯೋ ಚಾರ್ಜ್ ಅದು ಇದು ಅಂತಲೇ 1500 ರೂಪಾಯಿ 1 ಅವರಿಗೆ ಸಿಗುತ್ತೆ. ಸೊ ಅದಕ್ಕೋಸ್ಕರ 50 ರೂಪಾಯಿ ನಮ್ಮ ಫೀಸು, 49 ರೂಪಾಯಿ ಆಪ್ ಮೇಂಟೆನೆನ್ಸು, ಟೋಟಲ್ 99 ರೂಪಾಯಿ ಕಾನ್ಸ್ಟಿಟ್ಯೂಷನ್. ಮ್ಯಾನಿಫೆಸ್ಟೇಷನ್ ಮೆಡಿಟೇಷನ್ ಕೋರ್ಸ್ ಇದೆ, ಅದು 1111 ರೂಪಾಯಿ ನಾವು ಕೊಡ್ತಾ ಇದ್ವಲ್ಲ, ಅದು ಈ ಕೇವಲ ಈ 3 ದಿನಕ್ಕಷ್ಟೇ, ಆಮೇಲೆ ಇದು ಚೇಂಜ್ ಆಗುತ್ತೆ. ಸೊ 49 ರೂಪಾಯಿ ನಮ್ಮದು, 40 ರೂಪಾಯಿ app maintenance, total 89. Science and technology 99 ರೂಪಾಯಿ ನಾವೇ ಇಟ್ಟಿದ್ದೀವಿ, because ಇದರಲ್ಲಿ ಫಿಸಿಕ್ಸ್ ಕೆಮಿಸ್ಟ್ರಿ ಆ್ಯಡ್ ಮಾಡಬೇಕು. ಸೈನ್ಸ್ ಇದೆ, ಬಯಾಲಜಿ ಇದೆ, ಸೆಲ್ ಬಯಾಲಜಿ ಇದೆ, ಟೆಕ್ನಾಲಜಿ, ಈ ಟೆಕ್ನಾಲಜಿ ಕಂಪ್ಲೀಟ್ ಎಲ್ಲ ಮುಗಿದಿದೆ. ಸೊ ಫಿಸಿಕ್ಸು ಕೆಮಿಸ್ಟ್ರಿಯನ್ನು ಆ್ಯಡ್ ಮಾಡಬೇಕು. ಸೊ ನಮ್ಮ ಫೀಸ್ 99, ಆಪ್ ಮೇಂಟೆನೆನ್ಸ್ ಅದು ಇದು ಅಂತೇಳಿ ಅರೌಂಡ್ 120 ರುಪೀಸ್ ಆಗುತ್ತೆ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ. ಜಿಯೋಗ್ರಫಿ 3000 ರೂಪಾಯಿ ಇತ್ತು. ಅದರಲ್ಲಿ world geography, physical geography, Indian geography, Karnataka ಎಲ್ಲ ಕಂಪ್ಲೀಟ್ ಜಿಯೋಗ್ರಫಿಯನ್ನು ನಾವು ಕವರ್ ಮಾಡಬೇಕು. 3000 ಇರ್ತಕ್ಕಂಥದ್ದನ್ನ ಈ ಒಂದು 3 ಡೇಸ್ಗೆ 777. ಯಾವುದು? ಜಿಯೋಗ್ರಫಿ. ನೆಕ್ಸ್ಟ್ ಕರ್ನಾಟಕ ಹಿಸ್ಟ್ರಿ ಮತ್ತು ಕರ್ನಾಟಕ ಜಿಯೋಗ್ರಫಿ, ಕರ್ನಾಟಕ ಬಜೆಟ್, ಈ ಮೂರನ್ನು ಕಾಂಬೋ. ಕರ್ನಾಟಕ ಹಿಸ್ಟ್ರಿ, ಕರ್ನಾಟಕ ಜಿಯೋಗ್ರಫಿ, ಇದು 1000 ರೂಪಾಯಿ ಇರ್ತಕ್ಕಂಥ ಕೋರ್ಸು ಕೇವಲ 699 ರೂಪಾಯಿಗೆ ಇರುತ್ತೆ. ಅದಾದ ನಂತರ ಸರ್ ಟೆಸ್ಟ್ ಸೀರೀಸ್ ಬೇಕು ಅಂದರೆ ಕಮ್ಯುನಿಕೇಷನ್ 169 ರೂಪಾಯಿ ಟೆಸ್ಟ್ ಸೀರೀಸ್ ಆನ್ಲೈನಲ್ಲಿ ಸಿಗುತ್ತೆ. ಮತ್ತೆ ಇನ್ನು ಬೇರೆ ಯಾವುದಾದ್ರು PSI ಬೇಕು ಸರ್, ESI ಬೇಕು ಸರ್, FDI ಬೇಕು ಸರ್, FDA ಬೇಕು ಸರ್, ಕಂಪ್ಲೀಟ್ KPSC ಬೇಕು ಸರ್ ಅಂತ ಹೇಳಿದ್ರೆ ತುಂಬ ಟೆಸ್ಟ್ ಸೀರೀಸ್ ಇದೆ. ಬನ್ನಿ, ಯಾವ್ದು ತೆಗೆದುಕೊಂಡ್ರು 299 ರೂಪಾಯಿ ಈ 3 ದಿನ ಮಾತ್ರ. ಆಮೇಲೆ 3000 ರೂಪಾಯಿ ಹೋಗುತ್ತೆ ಅದು ಪ್ರೈಸು. ಸೊ ಇಷ್ಟೆಲ್ಲ ಆದ ನಂತರ ನಾನು ನಿಮ್ಗೆ ಹೇಳ್ತಕ್ಕಂಥದ್ದು ಪ್ರೇಮ್ಸ್ ಕ್ಲಾಸಸ್ ಆಪ್ ಲಿಂಕನ್ನು ಇದೇ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಮತ್ತು ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ನಂಬರ್ 1. ನಂಬರ್ 2, ಕ್ಲಾಸಸ್ಸನ್ನು ಸುಮ್ಮನೆ ಜಾಯ್ನ್ ಆಗಬೇಡಿ. ಡೆಮೋ ಕ್ಲಾಸನ್ನು ಕೂಡ ಲಿಂಕನ್ನು ನಾನು ಹಾಕಿರ್ತೀನಿ, ಎಲ್ಲ ಸಬ್ಜೆಕ್ಟು ಡೆಮೋ ಕ್ಲಾಸ್ ಯೂಟ್ಯೂಬಲ್ಲಿ ನೀಟಾಗಿ ನೋಡಿ, ಆಮೇಲೆ ಆಪಿಗೆ ಬಂದು ಜಾಯ್ನ್ ಆಗಿ. ಇರ್ತಕ್ಕಂಥ 3 ಡೇಸ್ ಮಾತ್ರ. ಆ್ಯಂಡ್ I hope ಕರ್ನಾಟಕದ ಎಲ್ಲ ವಿದ್ಯಾರ್ಥಿಗಳಿಗೂ ತಲುಪಬೇಕು. ಸ್ವಾರ್ಥಿಗಳು ದಯವಿಟ್ಟು ಆಗ್ಬೇಡಿ. ನೀವೇನು ಬೇರೆಯವ್ರಿಗೆ ಕೊಡ್ತಿರಲ್ಲ ಅದು ಸಿಗ್ತಾ ಹೋಗುತ್ತೆ. ಸೊ ಇವತ್ತು ನಾನೇನಾದರೂ ನಾನು ಕೊಡಲಿಕ್ಕೆ ಸಹಾಯ ಆಗ್ತಿದೆ ಅಂದರೆ ನನಗೆ ನಿಮ್ಮಂಥವ್ರು ಲಕ್ಷಾಂತರ ಜನ, ಸಾವಿರಾರು ಜನ ಹೆಲ್ಪ್ ಮಾಡಿರೋದಕ್ಕೆ ಅದು ನಾನು ಈ ಮೂಲಕ ಬೇರೆಯವ್ರಿಗೆ ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಸೊ ದಯವಿಟ್ಟು ತಾವೆಲ್ಲರೂ ಕೂಡ ಸ್ಟೇಟಸ್ಗೆ ಅಥವಾ ಬೇರೆಯವ್ರಿಗೆ ಶೇರ್ ಮಾಡೋಕ್ಕೂ ಮೂಲಕ ಅಥವಾ ಫೇಸ್ಬುಕ್ ಅಲ್ಲೂ ಇಲ್ಲಿ ಎಲ್ಲ ಕಡೆ ಶೇರ್ ಮಾಡ್ಕೊಳ್ಳಿ. Thank you so much. Bye, see you, take care.